ಭ್ರಷ್ಟ ಸರ್ಕಾರ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ತಾ ತುಂಬ ತಾರತಮ್ಯ ಮಾಡ್ತಾ ಇದೆ. ಯಾವುದೇ ಏನಿಲ್ಲಿ ಬರಬೇಕಿತ್ತು ಅನುದಾನಗಳನ್ನ, ಆ ಅನುದಾನಗಳು ಕೊಡೋದ್ರಲ್ಲಿ ತಾರತಮ್ಯ ತೋರಿದ್ದಾರೆ. ಅದಕ್ಕೆ ಅವ್ರಿಗೆ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡಬೇಕು ಅಂತ ಎಲ್ಲ ಜಿಲ್ಲಾವಾರು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಇವತ್ತು ಒಂದು ಉಗ್ರವಾದ ಒಂದು ನಾವು ಇಲ್ಲಿ ಹೋರಾಟವನ್ನು ನಡೆಸ್ತಿದ್ದೀವಿ. ಈ ಒಂದು ಹೋರಾಟದ ಮುಖಾಂತರ ಅವ್ರಿಗೆ ಒಂದು ಹೇಳಿಕೆಯನ್ನು ಕೊಡೋಕೆ ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ ತಾವು ಇದೇ ರೀತಿ ತಾರತಮ್ಯ ಮಾಡಿದ್ದೇ ಆದರೆ ಇನ್ನೂ ಹೆಚ್ಚಿನ ಉಗ್ರ ಹೋರಾಟಕ್ಕೆ ಇಳಿಬೇಕಾಗತ್ತೆ. ಜನ ಎಲ್ಲರೂ ಕೂಡ ಇವತ್ತು ರೋಸ್ ಹೋಗಿದ್ದಾರೆ. ಈ ಕೆ ಭ್ರಷ್ಟ ಇವತ್ತು ಕೇಂದ್ರ ಸರ್ಕಾರ ಏನಿದೆ, ಯಾವುದು ಹೇಳಿದ್ರು ಏನು ಮಾತು ಕೊಟ್ಟಿದ್ರು ಯಾವುದೂ ಕೂಡ ನಡ್ಕೊಂಡಿಲ್ಲ. ಇವತ್ತು ರಕ್ತ, ಜನರ ರಕ್ತ ಹೀರ್ತಾ ಇದ್ದಾರೆ ಬಿಟ್ಟರೆ ಬೇರೆ ಏನು ಜನಕ್ಕೆ, ಜನರ ಸೇವೆಗೆ ಎಲ್ಲೂ ಮುಂದೆ ಬರ್ತಿಲ್ಲ ಅನ್ನೋ ಮಾತನ್ನ ಹೇಳ್ತಿದ್ವಿ.
ಸರ್, ಎನ್ ಡಿ ಎ ರಾಜ್ಯಗಳಿಗೆ ಬಹಳಷ್ಟು ಅನುದಾನ ಕೊಟ್ಟಿದೆ, ಬಟ್ ಕರ್ನಾಟಕಕ್ಕೆ ಯಾವ ಥರ ಇಲ್ಲ ಅಂತೇಳಿ ಒಂದು.
ಕರ್ನಾಟಕದ ಬಗ್ಗೆ ಹಿಂದಿನಿಂದಲೂ ಕೂಡ ಸುಮ್ಮನೆ ಹೇಳ್ತಿದ್ದಾರೆ. ಮೋದಿಯವರು ಬಂದಾಗ ದೊಡ್ಡ ದೊಡ್ಡ ಮಾತು ಹೇಳಿ ಹೋಗ್ತಿದ್ದಾರೆ. ಕರ್ನಾಟಕ ರಾಜ್ಯಕ್ಕೆ ಅವ್ರದ್ದು ಕೊಡುಗೆ ಶೂನ್ಯ, ಬರೀ ಚೆಂಬು ಕೊಟ್ಟಿದ್ದಾರೆ. ಇವತ್ತು ಹೇಳ್ಬೇಕು ಅಂತಂದ್ರೆ ನಮ್ಗೆ ಎಲ್ರಿಗೂ ಕೊಡ್ತೀವಿ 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 ಅಂತ ದೊಡ್ಡ ಚೆಂಬು ಕೊಟ್ಟಿದ್ದಾರೆ ಬಿಟ್ರೆ ವಿನ ಏನು ಕೊಡ್ಲಿಲ್ಲ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರು.
ಬಟ್ ಇದು ಯಾವ ಯಾವ ಥರ ಒಂದು ಖಂಡನೀಯ ಸರ್ ಇದು ಅಂತ?
ಇದು ತುಂಬಾ ಖಂಡನ್ ಖಂಡನಾರ್ಹ ಆದಂಥ ವಿಚಾರ. ಇದಕ್ಕೆ ನಾವೆಲ್ಲರೂ ಕೂಡ ಇವತ್ತು ತೀರ್ಮಾನ ಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿರುವ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಎಲ್ಲ ಮಂತ್ರಿ ಎಲ್ಲರೂ ಮಂತ್ರಿಗಳು ಮಾತಾಡಿ ಇವತ್ತು ಉಗ್ರವಾದ ಒಂದು ಹೋರಾಟವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಒಂದು ಕರೆ ಕೊಟ್ಟು ಇವತ್ತು ಅವ್ರಿಗೆ ಎಚ್ಚರಿಕೆ ಎಚ್ಚರಿಕೆಯ ಮುಖಾಂತರ ಇದನ್ನ ಮೊದಲನೇ ಹೆಜ್ಜೆ ಅಂತಲೇ ಹೇಳ್ತಿದ್ದೀವಿ. ಎಚ್ಚರಿಕೆಯ ಮುಖಾಂತರ ಅವ್ರಿಗೆ ತಿಳಿಸೋದ್ರ ಮುಖಾಂತರ ನಮಗೆಲ್ಲ ಏನು ಎಲ್ಲ ರಾಜ್ಯಗಳಿಗೂ ಯಾವ ರೀತಿ ಅನುದಾನ ಬರಬೇಕು ಅದೇ ರೀತಿ ನಮಗೂ ಕೂಡ ಕೊಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಖಂಡಿತ ನಾವು ಸುಮ್ಮನೆ ಬಿಡೋದಿಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಅವ್ರಿಗೆ ನೀಡೋಕ್ಕೆ ಇಷ್ಟಪಡ್ತೀವಿ.
ಮತ್ತೆ ಸರ್, ಲಾಸ್ಟ್ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಡೆವಲಪ್ಮೆಂಟ್ ಪರ ಯಾವ ಥರ ಒಂದು ಹಾದಿಯಲ್ಲಿ ಹೋಗ್ತಿದೆ, ಏನಾದ್ರು ಅನುದಾನಗಳು ಬಂತು ಇಲ್ಲಿವರೆಗೂ ಅಂತ ಸರ್?
ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅಭಿವೃದ್ಧಿ ಬಗ್ಗೆ ತುಂಬ ಗಮನ ಹರಿಸ್ತಾ ಇದ್ದಾರೆ. ಈಗ ಅಲ್ಲಿ ಅಭಿವೃದ್ಧಿ ಬಗ್ಗೆ ಏನೇನೆಲ್ಲ ಆಗಬೇಕು ಅವರ ಒಂದು ಉದ್ದೇಶಗಳು ತುಂಬ ಚೆನ್ನಾಗಿದೆ. ಅದರಲ್ಲಿ ಈಗ ನಮ್ಮಲ್ಲಿ ಈಗ K D B industrial area ಅಂತ ಏನು ಒಂದು ಎರಡು ಸಾವಿರದ ಕೆಲವು ರೈತರುಗಳಿಗೆ ಏನಾಗಿದೆ, ವ್ಯವಸಾಯ ಮಾಡ್ತಾ ಇದ್ದಾರೆ, ಅದು ತುಂಬ ತೊಂದರೆ ಆಗ್ತಾ ಇದೆ. ಅದನ್ನು ಗಣನೆಗೆ ತಗೊಂಡು ಅವರು ಎಲ್ಲ ರೈತರುಗಳನ್ನ ಕರೆಸಿ ಕೂತು ಮಾತಾಡಿ ಅದನ್ನು ಬಗೆಹರಿಸ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ನನಗೂ ಕೂಡ ಮಾತು ಕೊಟ್ಟಿದ್ದಾರೆ. ಅವ್ರ ಉದ್ದೇಶ ಏನಂದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನವರು ಒಂದು ಅಭಿವೃದ್ಧಿ ಮಾಡಕ್ಕೆ ಹೊರಟಿದ್ದಾರೆ, ಅದಕ್ಕೆ ನಮ್ಗಳ ಸಹಕಾರ ಇದ್ದೇ ಇರುತ್ತೆ. ಬಟ್ ರೈತರಿಗೆ ಏನು ತೊಂದರೆಗಳಾಗ್ತಿದೆ ಅದನ್ನೆಲ್ಲ ಕೂಡ ಅವರು ಮನಸ್ಸಿಗೆ ತಗೊಂಡು ಬಗೆಹರಿಸ್ಬೇಕು ಅಂತೇಳಿ ನಾವು ಹೇಳ್ಕೊಳ್ತೀವಿ.
ಸರ್, ಬಜೆಟ್ ಅಲ್ಲಿ ಆಂಧ್ರ, ಬಿಹಾರ್ ಬಿಟ್ಟು ಇನ್ನಿತರ ರಾಜ್ಯಗಳಿಗೆ ಅನ್ಯಾಯ ಆಗುತ್ತೆ ಅಂತೀರಾ ನೀವು?
ಖಂಡಿತ ಖಂಡಿತ ಅದನ್ನ ಅನ್ಯಾಯ ಮಾಡಿದ್ದಾರೆ. ಅವ್ರಿಗೆ ಏನಾಗಿದೆ ಅಂತಂದ್ರೆ ಮೋದಿಯವರು ಕಾಣಿಸೋದು ಬರೀ ಗುಜರಾತ್ ಮಾತ್ರನೇ. ಅಲ್ಲೇನು ಅಂಬಾನಿ ಅದಾನಿ ಅವರಿಬ್ಬರು ಅಲ್ಲಿ ಬೆಳವಣಿಗೆ ಆಗ್ತಿದ್ದಾರೆ ಅಂತಂದ್ರೆ ಬೇರೆ ಬೇರೆ ಯಾರಿಗೂ ಕೇಳೋದಿಲ್ಲ. ನಿರ್ಮಲಾ ಸೀತಾರಾಮನ್ ಇಲ್ಲಿ ಇಲ್ಲಿರೋಂಥವ್ರು ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇದ್ರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಅವರು ಒಳ್ಳೆ ಅಂದ್ರೆ ಹೆಂಗೆ ಅಂದ್ರೆ ಒಳ್ಳೆ ಸ್ಟಂಟ್, ಒಳ್ಳೆ ಡೈಲಾಗ್ಸ್ ಡೈಲಾಗ್ಸ್ ರಾಣಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಬರೀ ಡೈಲಾಗ್ಸ್ ಅಷ್ಟೇ ಅವ್ರದ್ದು. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವ್ರು ಏನು ಅಲ್ಲಿ ಏನು ಹೇಳಿದ್ರು ಕೂಡ ಕೊಡುಗೆ ಶೂನ್ಯ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
Okay, thank.